ಬೆಳಗಾವಿಯ ಯಮಕನಮರಡಿಯಿಂದ ಹಿಡಕಲ್ ಗ್ರಾಮಕ್ಕೆ ತೆರಳಿದ ಗೂಡ್ಸ್ ವಾಹನ ಪಲ್ಟಿಯಾಗಿ 25ಕ್ಕೂ ಹೆಚ್ಚು ಕಾರ್ಮಿಕರಿಗೆ ಗಾಯವಾಗಿದ್ದು ಜಿಲ್ಲಾ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಯಮಕನಮರಡಿಯಿಂದ ಹಿಡಕಲ್ ಜಲಾಶಯಕ್ಕೆ ನರೇಗಾ ಕಾಮಗಾರಿಗೆ ತೆರಳುತ್ತಿದ್ದ 45ಕ್ಕೂ ಅಧಿಕ ಕಾಮಗಾರಿ ಗೂಡ್ಸ್ ವಾಹನಕ್ಕೆ ಬುಲೆಟ್ ಡಿಕ್ಕಿ ಹೊಡೆದು 30 ಜನರು ಗಾಯಗೊಂಡಿದ್ದಾರೆ ಎಂದು ಯಮಕನಮರಡಿ EOTR Malnad ಹೇಳಿದರು. ಗುರುವಾರ ಬೆಳಿಗ್ಗೆ ಜಿಲ್ಲಾ ಆಸ್ಪತ್ರೆಯ ಆವರಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಕೆಲ ಕಾರ್ಮಿಕರಿಗೆ ಗಂಭೀರವಾಗಿ ಗಾಯವಾಗಿದೆ. ಕಾರ್ಮಿಕರ ಕಲ್ಯಾಣ ನಿಧಿಯಿಂದ ಉಚಿತ ಚಿಕಿತ್ಸೆ ಕೊಡಲಾಗುವುದು ಹಾಗೂ ಜಿಲ್ಲಾ ಪಂಚಾಯತ್ನಿಂದಲೂ ಪರಿಹಾರ ಕೊಡಲಾಗುವುದು ಎಂದರು. ಈ ಘಟನೆ ಯಮಕನಮರಡಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದೆ. Bureau report, R news Kannada.
ಏನಾಯ್ತು ಸರ್?
ಇಲ್ಲ, ಅದು ಇವತ್ತು ಮಾರ್ನಿಂಗ್ ಏನಾಗಿದೆ, ನಮ್ಗೆ ಯಮಕನಮರಡಿಯಿಂದ ಮತ್ತು ಅಲ್ಲಿ ಹಿಡ್ಕಲ್ ಡ್ಯಾಮಿಗೆ ಹೋಗುವಾಗ ಅವರು ನರೇಗಾ ಕಾರ್ಮಿಕರು ಆ ಹೋಗುವಂಥ ವೆಹಿಕಲ್ಲಿಗೆ ಅಡ್ಡ ಬಂದು ಒಂದು ಬೈಕ್ ಬಂದಿದೆ. ಆ ಬೈಕ್ನವ್ರು ತಪ್ಪಿಸೋ ಸಲುವಾಗಿ ಅದನ್ನು ಅವಾಯ್ಡ್ ಮಾಡಕ್ಕೆ ಹೋಗಿದ್ದಾರೆ. ಸೊ ಆ ಸಮಯದಲ್ಲಿ ಪಲ್ಟಿ ಆಗಿದೆ. ಸೊ ಪಲ್ಟಿ ಆದ ಸಮಯದಲ್ಲಿ ಒಟ್ಟು ಆ ವೆಹಿಕಲ್ ಸುಮಾರು ಒಂದು 20ರಿಂದ 22 ಮಂದಿ ಲೇಬರ್ಸ್ ಇದ್ದಾರೆ. ಸೊ ಅದರಲ್ಲಿ ಮೇಜರ್ ಇಂಜುರಿಯನ್ನು ಈಗ ನಾವು ತೊಗೊಂಬಂದು ಇಲ್ಲಿ ಅಡ್ಮಿಟ್ ಮಾಡಿದ್ದೀವಿ. ಸೊ ಇನ್ನೂ ಸ್ವಲ್ಪ ಅವ್ರಿಗೆ ಸೀರಿಯಸ್ ಇಶ್ಯೂ ಇದೆ. ಸೊ ಈಗ ನಾವು ಅವರಿಗೆ ಡಾಕ್ಟ್ರಲ್ಲಿ ರಿಫರ್ ಮಾಡಿದ್ರೆ KLಗೆ. ಸೊ ಇನ್ನೊಂದಿಬ್ಬರು ಪೇಷಂಟು ಹೋಗಿ ಬರ್ತಾ ಇದ್ದಾರೆ.
ಅಂದ್ರೆ ಎಷ್ಟು ಜನ ಇದ್ರು ಸರ್ ಅವರು?
ಟೋಟಲಿ ಒಂದು 22ರಿಂದ 23 ಜನ ಅಂತ ಒಂದೆಲ್ಲ ಅಂದಾಜಿದೆ.
ಎಷ್ಟು ಗಂಟೆಗೆ ಆಗಿತ್ತು ಸರ್?
ಬೆಳಿಗ್ಗೆ ಒಂದು 9:30 ಟೈಮಲ್ಲಿ ಆಗಿದೆ.
ಎಷ್ಟು ಜನ ಆಗಿದೆ ಅಂತ ಇಂಜೂರಿ ಎಷ್ಟು ಜನ ಆಗಿದ್ದಾರೆ ಸರ್?
ಎಲ್ಲಿ ಇಂಜುರಿಗೆ ಆಗಿರೋದು ಈಗ ನಮಗೆ ಪ್ರಕಾರ ಇಲ್ಲಿ ಒಂದವರು 19 ಮಂದಿ ಇದ್ದಾರೆ. ಇನ್ನೂ ಒಂದೆಲ್ಲ 5ರಿಂದ 6 ಮಂದಿ ಇರ್ಬೇಕಂತ ಹೇಳ್ತಾರೆ. ಗೊತ್ತಾಗ್ತದೆ. ಅಲ್ಲ, ಅದು ಬಿಟ್ಟರೆ ಅಲ್ಲಿ ಏನಾಗಿದೆ, ಯಮಕನಮರಡಿಯಲ್ಲಿ ಸ್ವಲ್ಪ ಅಲ್ಲಿ ಜೋಗ್ರಫಿಕಲ್ ಏರಿಯಾ ಕಡಿಮೆ ಇದೆ. ಅಲ್ಲಿ ಲೇಬರ್ ಡಿಮ್ಯಾಂಡ್ ಜಾಸ್ತಿ ಇದೆ. ಹಾಗಾಗಿ ನಾವು ಅಲ್ಲಿ ಅವ್ರಿಗೆಲ್ಲರಿಗೆ ಅಲ್ಲಿ ನಾವು ಕೆಲಸ ಕೊಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಅಲ್ಲಿ ಹಿಡ್ಕಲ್ ಡ್ಯಾಮಲ್ಲಿ ನಾವು ಅಲ್ಲಿ ಅವರಿಗೆ ಡಿಪ್ಲಾಯ್ ಮಾಡಿದ್ದೆವು. ಅಲ್ಲಿ ಅವರು ಬಾಯ್ ವೆಹಿಕಲ್ ಅಲ್ಲಿ ಹೋಗಿ ಕೆಲಸ ಮಾಡ್ತಾರೆ. ಸೊ ಇವತ್ತು ಅದು ಅಚಾನಕ್ಕಾಗಿ ಹಾಗೆ ಆ ಥರ ಆಗಿದೆ.
ಈಗ ಗಾಯಾಳುಗಳಿಗೆ ಏನಾದರೂ ಪರಿಹಾರ ಕೊಡಿಸುವಂಥದ್ದು?
ಗಾಯಾಳುಗಳಂತಂದರೆ ಈಗ ಸರ್ಕಾರದ ಒಂದು ನರೇಗಾ ಒಂದು ಸೂಚನೆಯಲ್ಲಿ ಅದಕ್ಕೆ ಏನಿದೆ, ಉಚಿತ ಚಿಕಿತ್ಸೆ ಅಂತ ಇರ್ತದೆ. ಇನ್ ಕೇಸ್ ಆಗಿ ಅಲ್ಲಿ ಏನಾದ್ರು ಅದಕ್ಕೆ ಪರ್ಮನೆಂಟ್ ಆಗಿ ಡಿಸಬಿಲಿಟಿ ಅಂತ ಸಿಕ್ಕರೆ ನರೇಗಾ ಮಾರ್ಗಸೂಚಿಗಳು ಅದಕ್ಕೆ 75,000 ಸಿಗುತ್ತೆ. ಇನ್ ಕೇಸ್ ದುರದೃಷ್ಟವಶಾತ್ ಏನಾದರೂ ಅಚಾನಕ್ ಆಗಿ ಏನಾದರೂ ಮರಣ ಹೊಂದಿದರೆ ಅವರಿಗೆ 2 ಲಕ್ಷ ಸಿಗುತ್ತೆ.
ನಿಮ್ಮ ಹೆಸರು?
TR Malnad ಅಂತ, EO Hukkeri.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ R ನ್ಯೂಸ್ ಕನ್ನಡ.